ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಹೇಗಿರೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್. ಸ್ನೇಹಿತರೆ, ನಾನಿವತ್ತು ತುಂಬಾ ರುಚಿಯಾದಂಥ ಹಳ್ಳಿ ಕಡೆ ಜಾಸ್ತಿ ನೀವು ಉಪ್ಸಾರು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಉಪ್ಸಾರು. ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ಪದೇ ಪದೇ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತಾ ಇರ್ತೀರ. ಅಷ್ಟು ರುಚಿಯಾಗಿ ಸೊಗಸಾಗಿ ಅದ್ಭುತ ರುಚಿನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುದ್ದೆ ಜೊತೆ, ರೈಸ್ ಜೊತೆ ಎಲ್ಲದರಲ್ಲೂ ತಿನ್ಬೋದು, ಸಖತ್ತಾಗಿರುತ್ತೆ. ನಾನು ನಾನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಇದೇ ರೀತಿ ಟ್ರೈ ಮಾಡಿ. ನಾನು ಇವಾಗ ಅಲಸಂದೆ ಕಾಳು ತೊಗೊಂಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ, ಒಂದು ಟೊಮೆಟೊ, ಆಲೂಗೆಡ್ಡೆ, ಬದನೆಕಾಯಿನ ತೊಗೊಂಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಚಟ್ನಿ ಮಾಡೋಕ್ಕೆ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಳು ಮೆಣಸು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು. ಇದನ್ನ ಮಿ ಇಷ್ಟಿದ್ರೆ ಸಾಕು, ಚಟ್ನಿ ರೆಡಿಯಾಗುತ್ತೆ. ಮೆಣಸಿನ್ಕಾಯಿನ ಹುರ್ಕೋಬೇಕು, ಸ್ವಲ್ಪ ಬಿಸಿ ಮಾಡಿ ಇದನ್ನೆಲ್ಲ ರಕ್ಕ ರುಬ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಕುಕ್ಕರ್ ತೊಗೊಂಡಿದ್ದೀನಿ, ಕುಕ್ಕರ್ಗೆ ನೀರನ್ನ ಸೇರಿಸಿದ್ದೀನಿ, ತೊಳೆದಿಟ್ಕೊಂಡಂಥ ತೊಗರಿಬೇಳೆನ ಸೇರಿಸಿದ್ದೀನಿ ಸ್ನೇಹಿತರೆ, ಅಲಸಂದೆ ಕಾಳನ್ನ ಸೇರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಒಂದ್ಸಲ ಉಪ್ಸಾರ ಟ್ರೈ ಮಾಡಿ. ಒಂದು ಟೊಮೆಟೊ ಹಾಕಿ ಒಂದು ಮೂರು ವಿಜಲ್ ನಾಲ್ಕು ವಿಜಲ್ ಕೂಗಿಸ್ಬೇಕು, ತುಂಬ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಬೆಂದಿದೆ ಕಾಳು. ನಾನು ಬೇಯಿಸಿಟ್ಕೊಂಡಂಥ ಟೊಮೊಟೊ ತೊಗೋತಾ ಇದ್ದೀನಿ ನೋಡಿ. ಈ ರೀತಿ ಒಂದ್ಸಲ ನೀವೇ ಟ್ರೈ ಮಾಡಿ ಸ್ನೇಹಿತರೆ, ಎಷ್ಟು ಸಾಂಬಾರಿಗಿಂತ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಚೆನ್ನಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಅಲಸಂದೆ ಕಾಳೆಲ್ಲ ಬೆಂದಿದೆ. ಇದಕ್ಕೆ ಮತ್ತು ಆಲೂಗೆಡ್ಡೆ, ಬದನೆಕಾಯಿನ ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ನನಗೆ ವರ್ಣಿಸೋಕ್ಕೆ ಆಗ್ತಾಯಿಲ್ಲ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಈ ರೀತಿ ಉಪ್ಸಾರು. ನಾನು ಈ ರೀತಿ ಮಾಡ್ತಾ ಇರ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದೀನಿ ನೋಡಿ ಸ್ನೇಹಿತರೆ. ಮಿಕ್ಸಿ ಜಾರ್ಗೆ ಉಪ್ಸಾರು ಚಟ್ನಿ ಮತ್ತು ಬೇಯಿಸ್ಕೊಂಡ ಟೊಮೊಟೊನ ಸೇರಿಸಿ ರುಬ್ಕೊಂಡು ಅದನ್ನ ಉಪ್ಸಾರು ಜೊತೆ ಸೇರಿಸ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ವಿಜಲ್ ಕೂಗಿದ್ರೆ ಸಾಕು ಸ್ನೇಹಿತರೆ, ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ನೋಡಿ ಸ್ನೇಹಿತರೆ. ರುಚಿಯಾದ ಸೊಗಸಾದ ಉಪ್ಸಾರು ಯಾವ ರೀತಿ ರೆಡಿಯಾಗಿದೆ ಅಂತ. ಚೆನ್ನಾಗಿ ತರಕಾರಿ ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ, ಸಖತ್ತಾಗಿರುತ್ತೆ. ಒಂದ್ಸಲ ಈ ರೆಸಿಪಿನ ತಪ್ಪದೆ ಟ್ರೈ ಮಾಡಿ ಸ್ನೇಹಿತರೆ. ಬಿಸಿ ಬಿಸಿಯಾದ ಉಪ್ಸಾರು ಮುದ್ದೆ ಜೊತೆ ತುಪ್ಪ ಉಪ್ಪಿನಕಾಯಿ ಎಷ್ಟು ತಿಂತಾಯಿದ್ರೆ ಅಷ್ಟು ಅದ್ಭುತ ರುಚಿನೇ ಅನ್ಬೋದು ಸ್ನೇಹಿತರೆ. ಎಲ್ಲರೂ ಈ ರೆಸಿಪಿನ ತಪ್ಪದೆ ಮಾಡಿ ಹೇಗಿತ್ತು ಅಂತ ಈ ರೆಸಿಪಿನ ನನ್ನ ಜೊತೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ನ ಉಳಿಸಿ ಬೆಳೆಸಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇಲ್ಲಿ. ಈ ರೀತಿ ಉಪ್ಸಾರು ಮಾಡಿ ಸ್ನೇಹಿತರೆ. ಅಲಸಂದೆ ಕಾಳು ತೊಗರಿಬೇಳೆ ಉಪ್ಸಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ನೋಡಿ, ನಾನು ಮುದ್ದೆ ಜೊತೆ ಯಾವ ರೀತಿ ಊಟ ಮಾಡ್ತಾಯಿದ್ದೀನಿ ತೋರಿಸ್ತಾ ಇದ್ದೀನಿ ನೋಡಿ. ಉಪ್ಪಿನಕಾಯಿ, ತುಪ್ಪ, ಚಟ್ನಿ ಎಲ್ಲನೂ ಹಾಕ್ಕೊಂಡು ಉಪ್ಸಾರು ಜೊತೆ ತಿಂತಾಯಿದ್ರೆ ಅಷ್ಟು ಟೇಸ್ಟಿಯಾಗಿ ರುಚಿಯಾಗಿ ಸೊಗಸಾಗಿರುತ್ತೆ ಸ್ನೇಹಿತರೆ. ಯಾವ ರೀತಿ ಹೇಳಬೇಕು, ವರ್ಣಿಸಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅದ್ಭುತ ರುಚಿನೇ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ, ನಮ್ಮಲ್ಲಿ ಯಾವಾಗಲೂ ಮಾಡ್ತಾಯಿರ್ತೀನಿ. ನಿಮ್ಗೆ ಯೂಸ್ ಆಗಲಿ ಈ ವಿಡಿಯೋನ ನೋಡಿ, ಇದೇ ರೀತಿ ನಿಮ್ಮಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನ್ನ ಚ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತದೆ ಸ್ನೇಹಿತರೆ, ಅಷ್ಟು ರುಚಿಯಾಗಿ ಸೊಗಸಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಈ ರೆಸಿಪಿ, ನಿಮಗೂ ಯೂಸ್ ಆಗಲಿ ಅಂತ ಮಾಡಿದ್ದೀನಿ. ಎಲ್ಲರೂ ಈ ರೆಸಿಪಿ ನಮ್ಮ ಮನೇಲಿ ತಪ್ಪದೇ ಮಾಡಿ ಕಮೆಂಟ್ಸ್ ಕಮೆಂಟ್ಸ್ ಮಾಡೋದ ಮರಿಬೇಡಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Thank you for watching ಸ್ನೇಹಿತರೆ.